ಎಲ್ಲರಿಗೂ ನಮಸ್ಕಾರ, MS ಪ್ರಾಪರ್ಟಿಗೆ ಸ್ವಾಗತ. ಇದು 2 ಎಕರೆ 6 ಗುಂಟೆ ಜಾಗ, ತುಂಬ ಚೆನ್ನಾಗಿರುವಂಥದ್ದು. ಒಂದು ನೋಡಿ, ಚೆನ್ನಾಗಿರೋ ಒಂದು ಮನೆ ಐತೆ, ಲೇಬರ್ ಹೌಸ್ ಥರ. ಪಕ್ಕದಲ್ಲಿ ಒಂದು ಶೆಡ್ಡು, ಬೋರು ಅಲ್ಲೇ ಇದೆ ಪಕ್ಕದಲ್ಲೇ, ಮನೆ ಪಕ್ಕದಲ್ಲೇ. ಇದು 2200, 2250 ಅಡಿಕೆ ಗಿಡ ಬರುತ್ತೆ. ಒಂದು 4 ವರ್ಷದ ಗಿಡ ಅಲ್ಲೇ, ಇನ್ನೊಂದು ವರ್ಷ ಕೆಲವೊಂದು ಒಂಬಳೆ ಹೊಡಿತೈತೆ. ಇದು ತುಮಕೂರಿಂದನ 37 ಕಿಲೋಮೀಟ್ರಿಂದ 38 ಕಿಲೋಮೀಟ್ರ್ ಆಗುತ್ತೆ. 1200 ಅಡಿಕೆ ಗಿಡ, 1250 ಬರುತ್ತೆ. ಒಂದು 15 ತೆಂಗಿನ ಗಿಡ ಬರುತ್ತೆ. ಬೋರು ಗೀರು ಎಲ್ಲ ಐತೆ. ಸುತ್ತ ಕಲ್ ಕಾಂಪೌಂಡ್ ನಿಲ್ಸವ್ರೆ. ಇದ್ರ ಬೆಲೆ ಬಂದ್ಬಿಟ್ಟು ಟೋಟಲ್ ಆಗಿ ಇವರು 1 ಕೋಟಿ 65 ಲಕ್ಷ ಫೈನಲ್ ಹೇಳ್ತವ್ರೆ. ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ಸಂಪರ್ಕ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಬೇಕಿದ್ದರೆ. 200ರಿಂದ 250 ಮೀಟ್ರ್ ಮಡ್ ರೋಡ್ ಆಗುತ್ತೆ.